ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಭವ್ಯ ಗೌಡ ಅವರು ಔಟ್ ಆಗಿದ್ದಾರೆ. ಸ್ಟ್ರಾಂಗ್ ಸ್ಪರ್ಧೆಯಾಗಿರುವಂತಹ ಭವ್ಯಗೌಡ ಅವರು ಈ ವಾರ ಎಲಿಮಿನೇಟ್ ಆಗಲು ಕಾರಣವೇನು ಗೊತ್ತಾ? ಇದ್ರ ಬಗ್ಗೆನೇ ಸಂಪೂರ್ಣವಾಗಿ ಮಾಹಿತಿ ಇದೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ನಿಮಗೆ ಬಿಗ್ ಬಾಸ್ ಕಾರ್ಯಕ್ರಮ ಇಷ್ಟ ಆಗ್ತಾ ಇದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಕೂಡ ತಪ್ಪದೇ ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಫಿನಾಲಿಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಇದರ ನಡುವೆ ಸ್ಪರ್ಧಿಗಳ ಗೆಲುವಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಕೊಟ್ಟ ಟಾಸ್ಕನ್ನು ಮುಗಿಸಲು ಸ್ನೇಹಿತರನ್ನ ಲೆಕ್ಕಿಸದಂತೆ ಆಟವಾಡ್ತಾ ಇದ್ದಾರೆ. ಸದ್ಯ ಇವರ ಭವ್ಯಗೌಡ ದೊಡ್ಡ ಮನೆಯಿಂದ ಹೊರ ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ತಿಳಿದು ಬರ್ತಾ ಇದೆ. ಹೌದು, ಬಿಗ್ ಬಾಸ್ನಲ್ಲಿ ಟಿಕೆಟ್ ಫಿನಾಲೆಗಾಗಿ ಸ್ಪರ್ಧಿಗಳ ನಡುವೆ ಜಿದ್ದಾಜಿದ್ದಿಯ ಜೋರಾಗಿದೆ. ಇದೇ ವೇಳೆ ಈ ವಾರಾಂತ್ಯ ಎಲಿಮಿನೇಷನ್ ಸಹ ನಡೆಯಲಿದೆ. ಇದರಿಂದಾಗಿ ಸ್ಪರ್ಧಿಗಳ ಎದೆಯಲ್ಲಿ ಭಯ ಶುರುವಾಗಿದೆ. ಅಲ್ಲದೆ ಈ ವಾರ ಸ್ಟ್ರಾಂಗ್ ಸ್ಪರ್ಧೆಯಾಗಿರುವಂಥ ಭವ್ಯಗೌಡ ದೊಡ್ಡ ಮನೆಯಿಂದ ಹೊರ ಹೋಗಿದ್ದಾರೆ ಎನ್ನುವ ಮಾಹಿತಿ ತಿಳಿದು ಬರ್ತಾ ಇದೆ. ಹೌದು, ಒಂಬತ್ತು ಜನರು ಫಿನಾಲೆಗೆ ಹೋಗಲು ತಮ್ಮ ಕೈಲಾದಷ್ಟು ಟಫ್ ಫೈಟ್ ನೀಡ್ತಾ ಇದ್ದಾರೆ. ದೊಡ್ಡ ಮನೆಯಲ್ಲಿ ಟಾಸ್ಕ್ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಆಟದ ಜೊತೆಗೆ ಹೊಡೆದಾಟ ಬಡಿದಾಟಗಳು ಕೂಡ ಜೋರಾಗಿ ನಡೀತವೆ. ಈಗಾಗಲೇ ಗೌತಮಿ, ಉಗ್ರಂ ಮಂಜು ಹಾಗೂ ಹನುಮಂತ ಈ ವಾರದಿಂದ ನಾಮಿನೇಷನ್ನಿಂದ ಪಾರಾಗಿದ್ದಾರೆ. ಭವ್ಯಗೌಡ, ಧನ್ರಾಜ್, ತ್ರಿವಿಕ್ರಮ್, ಮೋಕ್ಷಿತ ಹಾಗೂ ಚೈತ್ರ ಕುಂದಾಪುರ ನಾಮಿನೇಟ್ ಆಗಿದ್ದು, ಇವರುಗಳಲ್ಲಿ ಈ ವಾರ ಮನೆಯಿಂದ ಒಬ್ಬರು ಅಥವಾ ಇಬ್ಬರು ಹೊರಹೋಗುವುದು ಖಚಿತವಾಗಿದೆ. ಇದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಭವ್ಯಗೌಡ ಅವರನ್ನು ಮನೆಯಿಂದ ಹೊರಹಾಕುವಂತೆ ನೆಟ್ಟಿಗರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇದಕ್ಕೆ ಒಂದು ದೊಡ್ಡ ಕಾರಣ ಅಂತ ಹೇಳಿದರೆ, ಟಿಕೆಟ್ ಫಿನಾಲೆ ಟಾಸ್ಕ್ನಲ್ಲಿ ತಮ್ಮನ್ನು ಸೋಲಿಸಲು ಬಂದಂತಹ ಹನುಮಂತ ಹಾಗೂ ಧನರಾಜ್ಗೆ ಭವ್ಯ ಹೊಡೆದಿದ್ದಾರೆ. ಇದನ್ನು ನೆಟ್ಟಿಗರು ಮತ್ತು ವೀಕ್ಷಕರು, ಹನುಮಂತನ ಅಭಿಮಾನಿಗಳು ವಿರೋಧಿಸ್ತಾ ಇದ್ದಾರೆ. ಅಲ್ಲದೆ ತಕ್ಷಣವೇ ಭವ್ಯ ಅವರನ್ನು ಮನೆಯಿಂದ ಹೊರ ಕಳಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ವೋಟ್ ವೋಟಿಂಗ್ ಲೈನಲ್ಲಿ ಭವ್ಯಗೌಡ ಮತ್ತು ಚೈತ್ರ ಮನೆಯಿಂದ ಹೊರ ಹೋಗಬೇಕು ಎನ್ನುವುದಕ್ಕೆ ಜನ ಹೆಚ್ಚು ವೋಟ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರಣದಿಂದಾಗಿ ವಾರ ಬಿಗ್ ಬಾಸ್ ಮನೆಯಿಂದ ಭವ್ಯಗೌಡ ಹೊರಬರುವ ಸಾಧ್ಯತೆ ಹೆಚ್ಚಿದೆ ಎನ್ನಲಾಗ್ತಾ ಇದೆ. ಭವ್ಯಗೌಡ ಹೊರಗೆ ಹೋಗಬೇಕಾ ಬೇಡವಾ ಎಂಬುದನ್ನು ಕಮೆಂಟ್ ಮಾಡಿ. ಈ ಸೀಸನ್ನ ವಿನ್ನರ್ ಯಾರಾಗಬೇಕು ಎಂದು ಎಂಬುದನ್ನು ತಿಳಿಸಿ. ಈ ವಿಡಿಯೋನ ಶೇರ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.